ಸಾಧಾರಣ ಕಾಲದ ಆರನೆಯ ಭಾನುವಾರ ಮೊದಲನೆಯ ವಾಚನ ಪ್ರವಾದಿ ಎರೇಮಿಯನ ಗ್ರಂಥದಿಂದ ವಾಚನ ಇವು ಸರ್ವೇಶ್ವರನ ಮಾತುಗಳು ಮಾನವ ಮಾತ್ರದವರಲ್ಲಿ ಭರವಸೆ ಇಟ್ಟು ನರ ಜನ್ಮದವರನ್ನೇ ತನ್ನ ಭುಜಬಲವೆಂದುಕೊಂಡು ಸರ್ವೇಶ್ವರನನ್ನೇ ತೊರೆಯುವಂತ ಹೃದಯವುಳ್ಳವನು ಶ್ರಾಪಾಗ್ರಸ್ತನು ಇಂಥವನು ಅಡವಿಯಲ್ಲಿನ ಜಾಲಿ ಗಿಡಕ್ಕೆ ಸಮಾನನು ಶುಭ ಸಂಭವಿಸಿದರೂ ಅದು ಅವನ ಕಣ್ಣಿಗೆ ಕಾಣದು ಜನರಾರು ವಾಸಿಸಿದ ಚೌಳು ನೆಲದೊಳು ಬೆಳೆ ಇಲ್ಲದ ಬೆಂಗಾಡಿನೊಳಗೆ ಬೆಂಗಾಡಿನೋಳು ವಾಸಿಸುವವನು ಪರಿಸ್ಥಿತಿ ಅವನದು ಸರ್ವೇಶ್ವರನಲ್ಲಿ ಭರವಸೆ ಇಟ್ಟವನಾದರೂ ಧನ್ಯ ಅಂತವನಿಗೆ ಸರ್ವೇಶ್ವರನಲ್ಲೇ ವಿಶ್ವಾಸ ನೀರ ರುಗಿನಲ್ಲೇ ನೆಡಲಾದ ನದಿಯ ಬದಿಯಲ್ಲೇ ಬೇರು ಹರಡಿದ ಬಿಸಿಲ ದಗೆಗೆ ಎದರದ ಬರಗಾಲದಲ್ಲೂ ನಿಶ್ಚಿತವಾದ ಹಸಿರೆಲೆ ಬಿಡುವ ಫಲ ನೀಡುವ ಮರಕ್ಕೆ ಸಮಾನನು ಹಾತ ಪ್ರಭುವಿನ ದೇವರಿಗೆ ప్రభువినలే భరవస నడవాతనే ధన్యను ప్రభు భరవసాతన్యూ దుర్జనరాలోచనయంతే నడయే ಪಾಪಾತ್ಮರ ಪಥದಲ್ಲಿ ಕಾಲೂರದೇ ಧರ್ಮನಿಂದಕರ ಕೂಟದಲ್ಲಿ ಕೂರದೆ ಪ್ರಭುವಿನ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುವವನಾರೋ ಅವನೇ ಧನ್ಯನೂ ಹಗಲಿರುಳೆನ್ನದೆ

ಮರದಂತೆ ಸಕಾಲಕೆ ಫಲವೀವ ವೃಕ್ಷದಂತೆ ಈ ಎಲೆ ಬಾಡದೆ ಪಸರಿಸಿರುವ ತರುವಂತೆ ಸಿಗುವುದು ಅವನ ಕಾರ್ಯಗಳಿಗೆ ಸಫಲತೇ ಎರಡನೆಯ ವಾಚನ ಪೌಲನು ಕೊರಿಯಂತದವರಿಗೆ ಬರೆದ ಮೊದಲನೇ ಪತ್ರದಿಂದ ವಾಚನ ಸಹೋದರರೇ ಕ್ರಿಸ್ತಯೇಸು ಮರಣದಿಂದ ಪುನರುತ್ಥಾನ ಹೊಂದಿರುವರು ಎಂದು ನಾವು ಸಾಧಿಸಿರುವಲ್ಲಿ ಸತ್ತವರು ಪುನರುತ್ಥಾನ ಆಗುವುದಿಲ್ಲ ಎಂದು ನಿಮ್ಮಲ್ಲಿ ಕೆಲವರು ವಾದಿಸುವುದು ಹೇಗೆ ಸತ್ತವರು ಪುನರುತ್ಥಾನ ಹೊಂದುವುದಿಲ್ಲ ಎಂದರೆ ಕ್ರಿಸ್ತಯೇಸು ಪುನರುತ್ಥಾನ ಹೊಂದಲಿಲ್ಲ ಎಂದಂತಾಯಿತು ಕ್ರಿಸ್ತಯ್ಯೇಸುವೆ ಪುನರುತ್ಥಾನ ಹೊಂದಿಲ್ಲ ಎಂದ ಮೇಲೆ ನಿಮ್ಮ ವಿಶ್ವಾಸವೇ ನಿರರ್ಥಕ ಮತ್ತು ನೀವಿ ನಿಮ್ಮ ಪಾಪಗಳಲ್ಲಿಯೇ ಮುಳುಗಿದ್ದೀರಿ ಅಷ್ಟೇ ಅಲ್ಲದೆ ಕ್ರಿಸ್ತಯಸುವಿನಲ್ಲಿ ಮೃತರಾದವರೆಲ್ಲರೂ ವಿನಾಶವಾದರು ಕ್ರಿಸ್ತ ಯಸುವಿನಲ್ಲಿ ನಮಗಿರುವ ನಂಬಿಕೆ ಕೇವಲ ಬದುಕಿಗೆ ಸೀಮಿತವಾಗಿದ್ದರೆ ಜಗತ್ತಿನಲ್ಲಿ ನಮಗಿಂತ ನಿರ್ಭಾಗ್ಯರು ಬೇರೆ ಯಾರೂ ಇಲ್ಲ ಕ್ರಿಸ್ತಯಸ್ಸು ಪುನರುತ್ಥಾನ ಹೊಂದಿದ್ದೇನೋ ಸತ್ಯ ಸತ್ಯಾಸ ಸತ್ಯ ಅವರ ಪುನರುತ್ಥಾನವು ಸತ್ತವರು ಪುನರುತ್ಥಾನ ಹೊಂದುತ್ತಾರೆ ಎನ್ನುವುದಕ್ಕೆ ಪ್ರಮಾ ಪ್ರಮಾಣ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಘೋಷಣೆ ಅಲ್ಲೇ ಲೂಯ ಅಲ್ಲೇ ಲೂಯ ಅಲ್ಲೇ ಲೂಯೂಯ ಅಲ್ಲೇ ಲೂಯೂಯ ಅಲ್ಲೇ ಲೂಯ ಅಲ್ಲೇ ಲೂಯ നാനേ സ്വർഗ്ദുബന്ധ ജീവന്തരട്ടി രൂപ തവന ചിരകാല ബാഴുത്തേ അല്ലേ ലുയ അല്ലേ ലൂയ അല്ലെ ലൂയ ಲೋಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಶಿಷ್ಯರೊಂದಿಗೆ ಬೆಟ್ಟದಿಂದ ಹಿಳಿದು ಸಮತಟ್ಟಾದ ಸ್ಥಳಕ್ಕೆ ಬಂದರು ಶಿಷ್ಯರ ದೊಡ್ಡ ಗುಂಪು ಅಲ್ಲಿ ನೆರೆದಿತ್ತು ಜುದೆಯ ಪ್ರಾಂತ್ಯದಿಂದಲೂ ಝರುಜಲಿಂ ಪಟ್ಟಣದಿಂದಲೂ ಸಮುದ್ರ ತೀರದ ಟೈರ್ ಹಾಗೂ ಸಿದೋನ್ ಪಟ್ಟಣಗಳಿಂದಲೂ ಜನಸಮೂಹ ಅಲ್ಲಿಗೆ ಬಂದಿತ್ತು ಏಸು ತಮ್ಮ ಶಿಷ್ಯರ ಕಡೆಗೆ ದೃಷ್ಟಿಸಿ ನೋಡಿ ಹೀಗೆಂದು ಬೋಧಿಸಿದರು ಬಡವರೇ ನೀವು ಭಾಗ್ಯವಂತರು ದೇವರ ಸಾಮ್ರಾಜ್ಯ ನಿಮ್ಮದು ಈಗ ಹಸಿದಿರುವವರೇ ನೀವು ಭಾಗ್ಯವಂತರು ನಿಮಗೆ ಸಂತೃಪ್ತಿಯಾಗುವುದು ಈಗ ಹತ್ತು ಗೋಳಾಡುವವರೇ ನೀವು ಭಾಗ್ಯವಂತರು ನೀವು ನಕ್ಕು ನಲಿದಾಡುವರಿ ನರಪುತ್ರನ ಶಿಷ್ಯರು ನೀವಾದುದರಿಂದ ನಿಮ್ಮನ್ನು ದ್ವೇಷಿಸಿ ಬಹಿಷ್ಕರಿಸಿ ಧಿಕ್ಕರಿಸಿ ನಿಮ್ಮ ಹೆಸರೆತ್ತುವುದು ಕೂಡ ಕೇಡೆಂದು ತಿರಸ್ಕರಿಸುವಾಗ ನೀವು ಭಾಗ್ಯವಂತರು ಈ ಜನರ ಪೂರ್ವಜರು ಪ್ರವಾದಿಗಳನ್ನು ಹೀಗೆಯೇ ತೆಗಳಿದರು ಇದೆಲ್ಲ ಸಂಭವಿಸುವಾಗ ಹಿಗ್ಗಿ ನಲಿದಾಡಿರಿ ಏಕೆಂದರೆ ಸ್ವರ್ಗದಲ್ಲಿ ನಿಮಗೆ ಲಭಿಸುವ ಪ್ರತಿಫಲವು ಮಹತ್ತರವಾದದ್ದು ಆದರೆ ಧನಿಕರೇ ನಿಮಗೆ ಧಿಕ್ಕಾರ ನೀವು ಸುಖ ಜೀವನವನ್ನು ಅನುಭವಿಸಿಯಾಗಿದೆ ಈಗ ತಿಂದು ತೃಪ್ತಿಯಾಗಿರುವವರೇ ನಿಮಗೆ ಧಿಕ್ಕಾರ ನೀವು ಹಸಿದು ಬಳಲುವಿರಿ ಈಗ ನಕ್ಕು ನಲಿದಾಡುವವರೇ ನಿಮಗೆ ಧಿಕ್ಕಾರ ನೀವು ದುಃಖಿಸಿ ಗೋಳಾಡುವಿರಿ ಜನರೆಲ್ಲರಿಂದ ಹೊಗಳಿಸಿಕೊಳ್ಳುವಾಗ ನಿಮಗೆ ಧಿಕ್ಕಾರ ಕಪಟ ಪ್ರವಾದಿಗಳು ಈ ಜನರ ಪೂರ್ವಜನರಿಂದ ಜನರಿಂದ ಹೀಗೆಯೇ ಹೊಗಳಿಸಿಕೊಂಡಿದ್ದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ